ಕಳ್ಳಿ ಕಳ್ಳಿ ನಮ್ಮ ಬಂಗಾರ ಯಾವಾಗ ಗೈಸ್ ಎದ್ದೇ ಬಿಟ್ಲು ನೋಡಿ. ಪಾಪು ಮಲಗಿದ್ಲಲ್ಲ, ಮಾತಾಡ್ತಿದ್ರು ಎದ್ದು ಬಿಡ್ತಾಳೆ ತುಂಬ ಅಂತ. ಸೊ ನಮಗೂ ಒಂದು ಮಗು ಆದಮೇಲೆ ಗೊತ್ತಾಗೋದು ನಮ್ಮಪ್ಪ ಅಮ್ಮನ ಬೆಲೆ ಏನು ಅಂತ. ಟೆನ್ಷನ್ ಆಗುತ್ತೆ. ಸೊ ಏನಕ್ಕೆ ಪಾಪು ಮಾಡ್ಕೊಂಡ್ವು ಅಂತ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬ ದಿನ ಆದಮೇಲೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ನಾನು. ಸೊ 3-4 ಮಂತ್ಸ್ ಆಗಿತ್ತು ನಾನು ವಿಡಿಯೋ ಮಾಡಿ. ಅದಕ್ಕೆ ಎಲ್ಲರೂ ಕೇಳ್ತಾ ಇದ್ರಿ ಯಾಕೆ ವೀಡಿಯೋಸ್ ಆಗ್ತಾ ಇಲ್ಲ ಯೂಟ್ಯೂಬಲ್ಲಿ ಅಂತ. ಅದಕ್ಕೆ ಸ್ವಲ್ಪ ಕ್ಲಾರಿಫಿಕೇಷನ್ ಕೊಡೋಣ ಅಂತ ಬಂದಿದ್ದೀನಿ. ನಾನು ಕೂಡ ಸುಮ್ಮನೆ ಏನು ವಿಡಿಯೋ ಮಾಡಬಾರ್ದು ಅಂತ ಏನು ಸುಮ್ಮನೆ ಇರಲಿಲ್ಲ, ಅದಕ್ಕೂ ಒಂದು ರೀಸನ್ ಇದೆ. ಸೊ ನಿಮಗೆಲ್ಲ ತಿಳಿಸೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಪಾಪು ಅಂದರೆ ಪಾಪು ನಿದ್ದೆ ಮಾಡ್ತಿದ್ದಾಳೆ, ಅವಳು ಎದ್ದೇಳಷ್ಟೊತ್ತಿಗೆ ಮಾಡಬೇಕು. ಯಾಕಂದರೆ ನಿಮಗೆ ಗೊತ್ತಿರುತ್ತೆ, ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ ಯಾವ ಥರ ಎಲ್ಲ ಮಾಡ್ತಿರ್ತಾಳೆ ಅಂತ. ಅವಳು ನೋಡ್ಕೊಳ್ಳೋದೇ ಸರಿ ಹೋಗುತ್ತೆ. ಸೊ ಅದಕ್ಕೆ ಅವಳು ಎದ್ದೇಳಕ್ಕಿಂತ ಮುಂಚೆ ಈ ವಿಡಿಯೋನ ಮಾಡಬೇಕು ಅಂತ ಮಾಡ್ತಿದ್ದೀನಿ. ಯಾಕೆ ವೀಡಿಯೋಸ್ ಹಾಕಿಲ್ಲ ಅಂದರೆ ಆಲ್ಮೋಸ್ಟ್ 3 ಮಂತ್ಸ್ ಆಗೋಯ್ತು ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿ. ಯಾಕಂದರೆ ನನ್ನ ಹತ್ರ ಮೊಬೈಲ್ ಇರಲಿಲ್ಲ. ಅಂದರೆ ನನ್ನ ಮೊಬೈಲ್ ಇತ್ತು, ಸುನೀಲ್ ಮೊಬೈಲ್ ಒಡೆದೋಗಿತ್ತು ಅನ್ನೋ ರೀಸನ್ಗೆ ನಾನೇ ಸುನೀಲಿಗೆ ಕೊಟ್ಟಿದ್ದೆ. ನಾನು ಮನೇಲಿ ತಾನೇ ಇರ್ತೀನಿ, ನೀವು ಯೂಸ್ ಮಾಡಿ ಅಂದ್ಬಿಟ್ಟು. ಸೊ ಅದಕ್ಕೆ ನನ್ನ ಹತ್ರ ಮೊಬೈಲ್ ಇರಲಿಲ್ಲ ಸರಿಯಾಗಿ, ನಾನು 3 ಮಂತ್ಸ್ ಯೂಸ್ ಮಾಡಿಲ್ಲ. ಮತ್ತು ಅದರಲ್ಲೂ ಕೂಡ ಪಾಪುಗೆ ಹುಷಾರು ಇಲ್ದಂಗೆ ಆಯಿತು. ಸೊ ಅಮ್ಮ ಮನೆಗೆ ಹೋಗೋದು ಮತ್ತು ಇಲ್ಲಿ ಬರೋದು ಆ ಥರ ಸ್ವಲ್ಪ ದಿನ ಆಗೋಯ್ತು. ನಿಮಗೆ ಗೊತ್ತಿರುತ್ತೆ ನಾನು ಒಬ್ಬಳೇ ಪಾಪುನ ನೋಡ್ಕೊಬೇಕು, ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಸೊ ಆ ಒಂದು ರೀಸನ್ ಅಷ್ಟೇ. ಅಂದರೆ ಮೊಬೈಲ್ ಇಲ್ಲ ಅನ್ನೋದೇ ದೊಡ್ಡ ರೀಸನ್ ಆಗಿತ್ತು. ಸೊ ನಾನು ಬರ್ಡೇ ಕೊಡಿಸ್ತೀನಿ ಅಂದ್ಬಿಟ್ಟು ಹೇಳಿದರು. 3 ಮಂತ್ಸ್ ನಾನು ಸುಮ್ಮನೆ ಇದ್ದೆ. ಆಮೇಲೆ ಐಫೋನ್ ಕೊಡಿಸಿದ್ರು ನನ್ನ ಬರ್ಡೇಗೆ. ಸೊ ಅದಕ್ಕೆ ಕೊಡಿಸಿದ್ದಾದಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಜಾನ್ವರಿ ಕೂಡ ಕಳೆದೇ ಹೋಯ್ತು. ಸೊ ಫೆಬ್ರವರಿಯಿಂದ ಕಂಟಿನ್ಯೂ ಮಾಡೋಣ ಅಂತ, ಇನ್ಮೇಲೆ ವ್ಲಾಗ್ಸ್ನ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಏನೇ ಆದರೂ ಕೂಡ ವ್ಲಾಗ್ಸ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಪಾಪುನ ಇಟ್ಕೊಂಡು ಯಾವ ಥರ ಆಗುತ್ತೆ ಅಂತ. ನನ್ನ ಕೈಲಿ ಆದಷ್ಟು ನಾನು ಟ್ರೈ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇನ್ನೊಂದು ವಿಷಯ ಏನಂದರೆ, ನಮ್ಮ ಪಾಪು ಬಗ್ಗೆ ಅಪ್ಡೇಟ್ಸ್ನ ಕೊಡೋದೇ ಬಿಟ್ಬಿಟ್ಟಿದ್ದೆ. 4 ಮಂತ್ಸ್ವರೆಗೂ ಏನೋ ಹಾಕಿದ್ದೆ ಅಷ್ಟೇ. ಸೊ ಇವಾಗ ನಮ್ಮ ಪಾಪುಗೆ 11 ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಇವತ್ತಿಗೆ. ಅಂದರೆ ಫೆಬ್ರವರಿ 7ಗೆ 11 ಮಂತ್ಸ್ ಕಂಪ್ಲೀಟ್ ಆಗೋಯ್ತು. ಎಷ್ಟು ಬೇಗ ಕಂಪ್ಲೀಟ್ ಆಗೋಯ್ತು ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ ಇಷ್ಟು ಬೇಗ ಆಗೋಗಿದೆ ಅಂತ. ಇನ್ನು 1 ಮಂತ್ ಹೋದರೆ 1 ಇಯರ್ ಆಗೋಗುತ್ತೆ ನಮಗೆ ನಮ್ಮ ಪಾಪು ಹುಟ್ಟಿ. ಸೊ ತುಂಬ ಖುಷಿ ಆಗುತ್ತೆ, ಮತ್ತು ಎಷ್ಟು ಬೇಗ ದೊಡ್ಡೋಳಾಗ್ತಿದ್ದಾಳೆ ಅಂತ ಕೂಡ ಬೇಜಾರಾಗುತ್ತೆ. ಇನ್ನೂ ಒಂದು ವಿಷಯ ಹೇಳೋದಾದರೆ, ನಮ್ಮ ಪಾಪು ಬಗ್ಗೆ ತುಂಬಾ ಅದೃಷ್ಟ ಮಾಡಿದ್ದೀವಿ. ನಾವಂತೂ ತುಂಬ ಅದೃಷ್ಟ ಮಾಡಿದ್ದೀವಿ. ಅಂಥ ಮಗುನ ಪಡೆಯೋದಕ್ಕೆ ನಮ್ಗೆ ಹೆಂಗೆ ಬೇಕು ಅಡ್ಜಸ್ಟ್ ಮಾಡಿಕೊಂಡು ನಮ್ಗೆ ಇದುವರೆಗೂ ಯಾವುದೇ ಥರ ಕಷ್ಟನೇ ಕೊಟ್ಟಿಲ್ಲ ಇವಳು. ಅಂದರೆ ಪಾಪು ಹತ್ಕೊಂಡೆಲ್ಲ ಇದ್ದಾಗ ನಮ್ಗೆ ತುಂಬ ಇರಿಟೇಷನ್ ಆಗುತ್ತೆ. ಸೊ ಏನಕ್ಕೆ ಪಾಪು ಮಾಡ್ಕೊಂಡ್ವು ಅಂತ. ಅವಳ ವಿಚಾರದಲ್ಲಿ ಒಂದು ದಿನ ಒಂದು ಸೆಕೆಂಡ್ ಕೂಡ ನಮ್ಗೆ ಆ ಥರ ಅನಿಸಿಲ್ಲ. ಯಾಕಂದರೆ ಹುಷಾರಿಲ್ಲ ಅಂದರೂ ಕೂಡ ಆಡ್ಕೊಂಡು ನಕ್ಕೊಂಡೇ ಇರ್ತಾಳೆ. ನಮ್ಗೆ ಯಾವುದೇ ಥರ ಟಾರ್ಚರ್ ಅಂತಲೇ ಅನಿಸಿಲ್ಲ ಇದುವರೆಗೂ. ನಮ್ಮ ಮಗಳು ಯಾವಾಗೂ ಹಂಗೆ ಖುಷಿ ಖುಷಿಯಾಗಿ ಬೆಳೀಲಿ ಅಂತ ಆ ದೇವ್ರ ಹತ್ರ ಬೇಡ್ಕೊತೀನಿ, ಯಾವಾಗೂ ಖುಷಿ ಖುಷಿಯಾಗಿರಮ್ಮ ಅಂತ. ಹಾಗೆ ನಮ್ಮ ಪಾಪುಗೆ ಒಂದು ವರ್ಷ ಆಗಿದೆ ಅಲ್ವಾ, ನಮಗೆ ಗೊತ್ತಾಗ್ತಿಲ್ಲ ನಾವು ಯಾವ ಥರ ಬೆಳೆಸಿದ್ವಿ ಅಂತ. ನಿಮಗೆ ಗೊತ್ತು, ನಾನು 3 ಮಂತ್ಸ್ಗೆಲ್ಲ ನಾನು ಇಲ್ಲಿ ಹಸ್ಬೆಂಡ್ ಮನೆಗೆ ಬಂದುಬಿಟ್ಟೆ, ಸುನಿಲ್ ಮನೆಗೆ. ಸೊ ನಾನು ಸುನಿಲ್ ಇಬ್ಬರೇ ಪಾಪುನ 3 ಮಂತ್ಸಿಂದ 1 ಇಯರ್ವರೆಗೂ ಬೆಳೆಸಿದೀವಿ ಅನ್ನೋದೇ ಒಂಥರ ಖುಷಿ ಆಗುತ್ತೆ. ಒಬ್ರ ಹತ್ರ ಬಿಡ್ದಿರಾ, ಒಬ್ರ ಸಹಾಯ ತಗೊಳ್ದಿರ ನಾವು ಇಬ್ಬರೇ ಬೆಳೆಸಿದೀವಿ ಅನ್ನೋದು ನಿಜವಾಗ್ಲೂ ಪ್ರೌಡ್ ಫೀಲ್ ಆಗುತ್ತೆ ನಮಗೆ. ಪಾಪುನ ಫಸ್ಟ್ ಟೈಮ್ ಹಾಸ್ಪಿಟ್ಲಲ್ಲಿ ನಮ್ಮ ಕೈ ಕೊಟ್ಟಾಗ ನಾನು ಸುನಿಲ್ ಭಯ ಪಡ್ತಿದ್ವಿ, ಅವನಿಗೆ ಕೊಡು ಅಂತ ನಾನು, ಅವನು ಅವಳಿಗೆ ಕೊಡಿ ಅಂತ ಅವನು. ಆ ಥರ ಭಯ ಪಡೋರು ಒಂದು ವರ್ಷ ಮಗು ಮಾಡಿದ್ದೀವಿ ಅಂತ ತುಂಬ ಖುಷಿ ಆಗುತ್ತೆ. ನಮ್ಮ ಅಪ್ಪ ಅಮ್ಮ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದು ಬಿಟ್ಟರೆ ನಮ್ಮ ಸುನೀಲ್ ಕಡೆಯವರು ನಾವು ಅವ್ರು ಮಾಡ್ತಿದ್ರೋ ಬಿಡ್ತಿದ್ರೋ ಗೊತ್ತಿಲ್ಲ, ನಾವಂತೂ ಹೋಗಿಲ್ಲ. ಸೊ ನಾವಿಬ್ಬರೇ ಬೆಳೆಸಿದ್ದೀವಿ ಅನ್ನೋದು ತುಂಬಾ ಖುಷಿ ಇದೆ ನಮಗೆ. ನಮ್ಮ ಪಾಪುಗೂ ಮುಂದೆ ಹೇಳ್ಕೊಬೋದಲ್ವ ನಾವಿಬ್ಬರೇ ಬೆಳೆಸಿದ್ದೀವಿ ಅಂತ. ಗೈಸ್, ಎದ್ದೇ ಬಿಟ್ಲು ನೋಡಿ ಪಾಪು, ಮಲಗಿದ್ಲಲ್ಲ, ಮಾತಾಡ್ತಿದ್ರು ಎದ್ದು ಬಿಡ್ತಾಳೆ, ತುಂಬಾ ಹುಷಾರಿದ್ದಾಳೆ. ಹಾಯ್ ಮಾಡು ಬಂಗಾರಿ, ಹಾಯ್ ಹಾಯ್ ಮಾಡು, ಮೇಲೆ ಮೇಲೆ ಮಾಡು, ಹಾಯ್ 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 ಮಾಡು. ಹಾಯ್ ಮಾಡಪ್ಪ, ಅಲ್ಲೋಡು, ಹಾಯ್ ಮಾಡು, ಹಾಯ್ ಹಾಯ್, ವೆರಿ ಗುಡ್. <laughs> ಏನು ನಗಿತಾ ಇದೀಯ ಪಾಪ? ಏನು ಇವಳನ್ನ ನಾವಿಬ್ಬರೇ ಬೆಳೆಸಿದೀವಿ ಅನ್ನೋದು ಎಷ್ಟು ಖುಷಿ ಇದೆ ಅಂದರೆ, ಅವಳಿಗೆ ಮುಂದೆ ನೋಡಿದಾಗ ಗೊತ್ತಾಗುತ್ತೆ ಈ ವಿಡಿಯೋಸ್ ಎಲ್ಲನೂ ನಮ್ಮ ಅಪ್ಪ ಅಮ್ಮ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂತ. ಇವಳನ್ನ ಬೆಳೆಸೋವಾಗ ಅನಿಸ್ತು ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಇವಾಗಾದರೂ ಹಾಸ್ಪಿಟಲ್ ಇದೆ, ಮೆಡಿಸನ್ ಸಿಗುತ್ತೆ, ಎಲ್ಲ ಥರ ಸಿಗುತ್ತೆ ನಮಗೆಲ್ಲ ಫೆಸಿಲಿಟಿ ಇದ್ಕೊಂಡು ಒಂದೊಂದು ಸಲ ಕಷ್ಟ ಅನಿಸುತ್ತೆ. ಅದೇ ನಮ್ಮಪ್ಪ ಅಮ್ಮ ಸಾಕಿರ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟಿರ್ಬೇಡ. ಅವಾಗ ಹಾಸ್ಪಿಟಲ್ ಇಲ್ಲ, ಏನಂದರೆ ಏನಿಲ್ಲ. ಇವಾಗ ಇವಳಿಗೆ ಹುಷಾರಿಲ್ದಿದ್ದಾಗ ನಮ್ಗನ್ಸುತ್ತೆ ಅವ್ರ ಪಾಪ ಎಷ್ಟು ಕಷ್ಟಪಟ್ಟಿರಬೇಡ ಅಂತ. ಸೊ ನಮಗೂ ಒಂದು ಮಗು ಆದಮೇಲೆ ಗೊತ್ತಾಗೋದು ನಮ್ಮಪ್ಪ ಅಮ್ಮನ ಬೆಲೆ ಏನು ಅಂತ. ಸೊ ಹೀ ಕಳ್ಳಿ ಕಳ್ಳಿ. ನಮ್ಮ ಬಂಗಾರ ಯಾವಾಗೂ ನಗಿತಾನೆ ಇರ್ತಾಳೆ, ನನ್ನ ಥರನೇ ಇವಳು. ಯಾರ್ದು ದೃಷ್ಟಿ ಹಾಕಬೇಡಿ ನಮ್ಮ ಪಾಪುಗೆ. ಆಲ್ರೆಡಿ ಲಾಸ್ಟ್ 15 ಡೇಸ್ ಬ್ಯಾಕು ಇವಳಿಗೆ ಹುಷಾರಿಲ್ಲ, ವಾಮಿಟು ಮತ್ತು ಮೋಷನ್ಸ್ ಹಾಕಿಬಿಟ್ಟು ತುಂಬಾ ಸಣ್ಣ ಆಗಿಬಿಟ್ಟಿದ್ಲು, 1 ಕೆಜಿ ಸಣ್ಣ ಆಗಿಬಿಟ್ಟಿದ್ಲು. ಹೆಂಗೋ ಸ್ವಲ್ಪ ರಿಕವರಿ ಆಗ್ತಿದ್ದಾಳೆ. ಸೊ ಯಾರೂ ದೃಷ್ಟಿ ಹಾಕಬೇಡಿ. ಬಂಗಾರಿ, ಹಾಯ್ ಮಾಡು ಬಂಗಾರಿ, ಹಾಯ್. ಇನ್ನು ಸ್ವಲ್ಪ ದಿನ ಅವಳು ಕೂಡ ನಿಮ್ಮ ಜೊತೆ ಮಾತಾಡೋಕ್ಕೆ ರೆಡಿ ಆಗ್ತಾಳೆ. ಏ ಬಂಗಾರಿ, clap, clap, clap. Very good, very good ಬಂಗಾರಿ. ಏ ಸಾಕು, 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 ಸಾಕು. ಏ ಅಯ್ಯ ಅಯ್ಯ ಅಯ್ಯ, ಸಾಕು ಸಾಕು ಬಿಡು. ಸೊ ಗೈಸ್, ಇನ್ಮೇಲೆ ನಾನು ವ್ಲಾಗ್ಸ್ ಮಾಡಿ ಹಾಕ್ತಾ ಇರ್ತೀನಿ. ನಮ್ಮ ಪಾಪು ಜೊತೆನೇ ವೀಡಿಯೋಸ್ ಎಲ್ಲ ಹಾಕ್ತೀನಿ. ಚಿಕ್ಕ ಮಕ್ಕಳು ಕೂಡ ಇವಳು ಫ್ಯಾನ್ಸ್ ಇದ್ದಾರೆ ಅಂತ ಗೊತ್ತು. ಸೊ ಅವರು ಕೂಡ ಕೇಳ್ತಿರ್ತಾರೆ, ಪಾಪು ವಿಡಿಯೋಸ್ ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ ಅಂತ. ಸೊ ಆ ಪುಟಾಣಿಗಳು ಕೂಡ ಇನ್ಮೇಲೆ ವಿಡಿಯೋಸ್ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್ ಮಾಡು ಪಾಪ, ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಂತ ಹೇಳು, ಹೇಳು ಪಾಪ, ಹೇಳು ಹೇಳು, ಬಾಯ್ ಬಾಯ್. ಹುಚ್ಚು.